Pratidina Devara Vakya.
1 ಸಮುಯೇಲನು 5ನೇ ಅಧ್ಯಾಯ 11ನೆಯ ವಾಕ್ಯ. ಅವರು ಫಿಲಿಷ್ಟಿಯರ ಪ್ರಭುಗಳೆಲ್ಲರನ್ನೂ ಕೂಡಿಸಿ ಅವರಿಗೆ, ಇಸ್ರಾಯೇಲ್ ದೇವರ ಮಂಜೂಷದಿಂದ ನಮಗೂ ನಮ್ಮ ಜನರಿಗೂ ಮರಣ ಉಂಟಾಗದ ಹಾಗೆ ಅದನ್ನು ಅದರ ಸ್ಥಳಕ್ಕೆ ಕಳುಹಿಸಿ ಬಿಡಿರಿ ಅಂದರು. ಈ ವಾಕ್ಯದಲ್ಲಿ ಫಿಲಿಷ್ಟಿಯರು ಯೆಹೋವನ ಮಂಜೂಷವನ್ನು ವಶಪಡಿಸಿಕೊಂಡಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಫಿಲಿಷ್ಟಿಯರು ಇಸ್ರಾಯೇಲ್ಯರ ಮೇಲೆ ಯುದ್ಧಕ್ಕೋಸ್ಕರ ಬಂದರು. ಇಸ್ರಾಯೇಲ್ಯರಾದರೂ ದೇವರಿಗೆ ಅವಿಧೇಯರಾಗಿ ಪಾಪದಲ್ಲಿ ಜೀವಿಸಿದಂಥ ನಿಮಿತ್ತವಾಗಿ ದೇವರು ಅವರನ್ನು ಶತ್ರುವಿಗೆ ವಶಪಡಿಸಿಕೊಡುವಂತೆ, ಇಲ್ಲ ಯುದ್ಧದಲ್ಲಿ ಅಪಜಯವನ್ನು ಉಂಟು ಮಾಡುವಂತೆ ಕಾರ್ಯಗಳನ್ನು ಮಾಡಿಬಿಟ್ಟರು. ಆ ಸಮಯದಲ್ಲಿ ಇಸ್ರಾಯೇಲ್ಯರು ತಮಗೆ ಜಯ ಉಂಟಾಗಲಿ ಎಂಬುದಾಗಿ ತಮ್ಮ ಮಧ್ಯದಲ್ಲಿ ತಂದಂಥ ಯೆಹೋವನ ಮಂಜೂಷವನ್ನು ನೋಡಿ ಆರಂಭದಲ್ಲಿ ಫಿಲಿಷ್ಟಿಯರು ಭಯಪಟ್ಟರೂ ಕೂಡ ನಂತರ ಇಸ್ರಾಯೇಲರನ್ನ ಜಯಿಸಿದಂಥ ನಿಮಿತ್ತವಾಗಿ ಇಸ್ರಾಯೇಲಿಗೆ ಜಯ ಕೊಡುವಂತ ಮಂಜೂಷವನ್ನೇ ವಶಪಡಿಸಿಕೊಳ್ಳೋಣ ಎಂದು ಅಂದುಕೊಂಡು ಮಂಜೂಷವನ್ನು ಎತ್ತಿಕೊಂಡು ತಮ್ಮ ಫಿಲಿಷ್ಟಿಯ ದೇಶಕ್ಕೆ ಹೋದರು. ಅಲ್ಲಿ ಹೋದಾಗ ಆ ಮಂಜೂಷವು ಯಾವ ಯಾವ ಸ್ಥಳದಲ್ಲೆಲ್ಲ ಇತ್ತೋ ಆ ಸ್ಥಳದಲ್ಲೆಲ್ಲ ಜನರು ಬಾಧಿಸಲ್ಪಡುತ್ತಾ ಇದ್ದರು. ಜನರ ಮೇಲೆ ಮರಣಕರವಾದಂಥ ರೋಗಗಳು, ಗೆಡ್ಡೆಗಳು ಬಂದವು. ಇದನ್ನು ನೋಡಿದಾಗ ಜನರಿಗೆ ಸ್ಪಷ್ಟವಾಗಿ ತಿಳಿಯಿತು, ಇಸ್ರಾಯೇಲರ ದೇವರ ಮಂಜೂಷ ನಮ್ಮ ಬಳಿಯಲ್ಲಿ ಇರುವುದರಿಂದಲೇ ನಮ್ಮಲ್ಲಿ ಈ ರೀತಿಯಂಥ ವಿಷಯಗಳು, ಬಾಧೆಗಳು, ಮರಣಕರವಾದಂಥ ಕಾರ್ಯಗಳು ನಡೆಯುತ್ತಾ ಇದೆ ಎಂಬುದಾಗಿ. ಆದ್ದರಿಂದ ಎಲ್ಲ ಜನರು ಕೂಡ ಒಟ್ಟಿಗೆ ಸೇರಿ ಫಿಲಿಷ್ಟಿಯರ ಪ್ರಭುಗಳನ್ನೆಲ್ಲ ಕೂಡಿಸಿ ಅವರಿಗೆ ಈ ಇಸ್ರಾಯೇಲ್ಯರ ಮಂಜೂಷದಿಂದ ನಮಗೂ ನಮ್ಮ ಜನರಿಗೂ ಮರಣ ಉಂಟಾಗದ ಹಾಗೆ ಅದನ್ನು ಅದರ ಸ್ಥಳಕ್ಕೆ ಕಳುಹಿಸಿ ಬಿಡಿರಿ ಎಂಬುದಾಗಿ ಕೇಳಿಕೊಳ್ಳುತ್ತಾ ಇದ್ದಾರೆ. ಅದರ ನಂತರ ಅದಕ್ಕನುಗುಣವಾಗಿ ಆ ಪ್ರಭುಗಳು ಕೂಡ ಕಾರ್ಯಗಳನ್ನು ಮಾಡಿ ತಾವು ವಶಪಡಿಸಿಕೊಂಡು ಬಂದಿದಂಥ ಯೆಹೋವನ ಮಂಜೂಷವನ್ನು ತಿರುಗಿ ಇಸ್ರಾಯೇಲ್ಯರ ಪ್ರಾಂತ್ಯಕ್ಕೆ ಕಳಿಸಿ ಬಿಡುವಂತೆ ವಿಷಯಗಳು ಬದಲಾದವು. ಅಂದರೆ ಇಲ್ಲಿ ಗಮನಿಸುವಾಗ ಯೆಹೋವನ ಮಂಜೂಷ ಅಂದರೆ ಅದು ದೇವರ ಮಹಿಮೆಗೆ ಗುರುತಾಗಿದೆ. ದೇವರು ಅದರ ಮೇಲಿದಂಥ ಕೇರುಬಿಯರ ಮಧ್ಯದಲ್ಲಿ ಇಳಿದು ಬಂದು ಮೋಶೆಯ ಸಂಗಡ ಮಾತನಾಡಿದರು, ಇಸ್ರಾಯೇಲರ ಮಧ್ಯದಲ್ಲಿ ವಾಸಿಸುವಂತೆ ಅವರನ್ನ ಮುನ್ನಡೆಸಿದರು. ಈ ರೀತಿಯಾಗಿ ದೇವರ ಮಹಿಮೆಯ ಮಂಜೂಷವು ಇಸ್ರಾಯೇಲ್ಯರ ಬಳಿಯಲ್ಲಿ ಇದ್ದಾಗ ಅದು ಇಸ್ರಾಯೇಲರಿಗೆ ಒಳಿತನ್ನು ಮಾಡಿ ಶತ್ರುಗಳನ್ನು ನಾಶ ಮಾಡಿ ಅವರ ಮೇಲೆ ಜಯವನ್ನ ಕೊಡುತ್ತಾ ಇತ್ತು. ಅದೇ ಸಮಯದಲ್ಲಿ ಅದೇ ಮಂಜೂಷವನ್ನ ಶತ್ರುಗಳು ವಶಪಡಿಸಿಕೊಂಡಾಗ ಕೂಡ ದೇವರು ಇಸ್ರಾಯೇಲರಿಗೆ ಜಯವನ್ನ ಕೊಡದೇ ಇದ್ದರೂ ಶತ್ರುಗಳನ್ನ ಬಾಧಿಸುವುದನ್ನ ಬಿಡಲಿಲ್ಲ. ಅಂದರೆ ದೇವರು ಎಂದಿಗೂ ಕೂಡ ತನ್ನ ಜನರ ಶತ್ರುವಿಗೆ ಶತ್ರುವೇ ಎಂಬುದನ್ನು ಸ್ಪಷ್ಟವಾಗಿ ತೋರ್ಪಡಿಸಿದರು. ಈ ದಿವಸಗಳಲ್ಲಿ ಕೂಡ ದೇವರ ಮಹಿಮೆ ನಮ್ಮನ್ನ ನಡೆಸುವಂತೆ, ನಮ್ಮನ್ನ ಬಲಪಡಿಸುವಂತೆ ಆತನ ಸಾನ್ನಿಧ್ಯ ನಮ್ಮಲ್ಲಿ ತೋರಿ ಬರುವಾಗ ಒಂದು, ಅದು ನಮಗೆ ಜಯವನ್ನ ಕೊಡುವಂತೆ ಕಾರ್ಯವನ್ನ ಮಾಡುತ್ತದೆ. ಎರಡನೆಯದಾಗಿ ಶತ್ರುವನ್ನ ನಾಶ ಮಾಡುವಂತೆ, ಅವನ ಕ್ರಿಯೆಗಳನ್ನು ಇಲ್ಲದೆ ಮಾಡುವಂತೆ ವಿಷಯಗಳನ್ನು ಬದಲಾಯಿಸುತ್ತದೆ. ಆದ್ದರಿಂದ ದೇವರ ಪ್ರಸನ್ನತೆಯನ್ನು, ಆತನ ಮಹಿಮೆಯನ್ನು ಅಪೇಕ್ಷಿಸಿ ಪ್ರತಿನಿತ್ಯವೂ ಕೂಡ ಪ್ರಾರ್ಥಿಸುವಂಥದ್ದು, ಆತನ ಮಹಿಮೆಯ ಸಾನ್ನಿಧ್ಯ ಇಳಿದು ಬರುವವರೆಗೂ ಕೂಡ ಕಾದಿದ್ದು ಅದರಲ್ಲಿ ಸಂತೋಷ ಪಡುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಕಾರಣ, ದೇವರ ಮಹಿಮೆಯೇ ನಮ್ಮನ್ನು ಜಯದಲ್ಲಿ ನಿಲ್ಲಿಸುವಂಥದ್ದು, ಶತ್ರುಗಳನ್ನು ಸೋಲಿಸಿ ನಮ್ಮ ಕಾಲ ಕೆಳಗೆ ಹಾಕುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ದೇವರಿಗೆ ಅವಿಧೇಯರಾಗಿ ನಡೆದುಕೊಂಡು ಆತನ ಮಹಿಮೆಯನ್ನ ಕಳೆದುಕೊಳ್ಳದೆ ಪ್ರತಿನಿತ್ಯವೂ ಕೂಡ ಆತನ ಮಹಿಮೆಯನ್ನ ಹೊರುವಂತೆ, ಆತನ ಸಾನ್ನಿಧ್ಯವನ್ನ ನಮ್ಮ ಜೀವಿತದಲ್ಲಿ ಅನುಭವಿಸುವಂತೆ ಪರಿಶುದ್ಧತೆಯಲ್ಲಿ, ನೀತಿವಂತಿಕೆಯಲ್ಲಿ ನಡೆಯುತ್ತಾ ದೇವರ ಪ್ರಸನ್ನತೆಯನ್ನು ನಮ್ಮ ಜೀವಿತದಲ್ಲಿ, ಕುಟುಂಬದಲ್ಲಿ, ಪ್ರತಿಯೊಂದು ಕಾರ್ಯದಲ್ಲಿ, ಪ್ರತಿಯೊಂದು ಸ್ಥಳದಲ್ಲಿ ಕೂಡ ಅನುಭವಿಸುತ್ತಾ ಶತ್ರುಗಳಿಗೆ ಉಂಟಾಗುವಂಥ ಸೋಲನ್ನು, ಸೈತಾನಿಗೆ ಉಂಟಾಗುವಂಥ ಅಪಜಯಗಳನ್ನು ಕಣ್ಣಾರೆ ಕಂಡು ಜಯದಲ್ಲಿಯೂ ಬಲದಲ್ಲಿಯೂ ಆಶೀರ್ವಾದಗಳಲ್ಲಿಯೂ ಜೀವಿಸುವಂತೆ ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ನಿನ್ನ ಜನರಿಗೆ ಅಪ್ಪ ಜಯವನ್ನ, ನಡೆಸುವಿಕೆಯನ್ನ, ವಿಶೇಷವಾದಂಥ ಆಶೀರ್ವಾದಗಳನ್ನು ಉಂಟು ಮಾಡಿದಂಥ ಯೆಹೋವನ ಮಂಜೂಷವನ್ನ ಫಿಲಿಷ್ಟಿಯರು ತಾವು ವಶಪಡಿಸಿಕೊಂಡಾಗ ಅದರ ಮೂಲಕವಾಗಿ ಅಪ್ಪ ನಾಶನಗಳನ್ನು, ಕೇಡುಗಳನ್ನು, ಬಾಧೆಗಳನ್ನು, ರೋಗಗಳನ್ನು ಹೊಂದಿದರು. ನಿನ್ನ ಹಸ್ತವು ಅವರಿಗೆ ವಿರೋಧವಾಗಿ ಚಲಿಸಿತು. ಈ ದಿವಸಗಳಲ್ಲಿ ಕೂಡ ಕರ್ತನೆ, ನಿನ್ನ ಮಹಿಮೆ, ನಿನ್ನ ಪ್ರಸನ್ನತೆ ಎಂಬುದು ನಮ್ಮ ಜೀವಿತಕ್ಕೋಸ್ಕರ ಕಾರ್ಯ ಮಾಡುವಂಥದ್ದಾಗಿದೆ. ನಮ್ಮ ಜೀವಿತವನ್ನು ಬಲಪಡಿಸಿ ಅಪ್ಪ, ನಡೆಸಿ, ಮಾರ್ಗಗಳನ್ನು ತೋರಿಸಿ ಕರ್ತನೆ, ವಿಶೇಷವಾಗಿ ಆಶೀರ್ವದಿಸುವುದು ಮಾತ್ರವಲ್ಲ, ನಮ್ಮ ಶತ್ರುಗಳನ್ನು ಲಯ ಮಾಡಿ, ಅವರ ಕುತಂತ್ರಗಳನ್ನು ಇಲ್ಲದೆ ಮಾಡಿ, ಅವರನ್ನು ಅಪಜಯ ಪಡಿಸಿ ಶತ್ರುವಾಗಿರುವಂತಹ ಸೈತಾನನ್ನು ನಮ್ಮ ಕಾಲ ಕೆಳಗೆ ಹಾಕಿ ತುಳಿಸುವಂತಹ ನಿನ್ನ ಪ್ರಸನ್ನತೆಗಾಗಿ ಸ್ತೋತ್ರ. ಒಬ್ಬೊಬ್ಬರನ್ನು ಕೂಡ ನಿನ್ನ ಮಹಿಮೆ ಪ್ರಸನ್ನತೆ ಆವರಿಸಿಕೊಳ್ಳಲಿ ಕರ್ತನೆ. ವಿಶೇಷವಾಗಿ ನಡೆಸು. ಒಂದೊಂದು ಸ್ಥಳದಲ್ಲಿ ಕೂಡ ನಿನ್ನ ಮಕ್ಕಳಪ್ಪ ನಿನ್ನ ಮಹಿಮೆಯನ್ನು ಅನುಭವಿಸಲಿ. ಎಂತಹ ವಿಷಯವೇ ಆಗಿದ್ದರು, ಎಂತಹ ಸನ್ನಿವೇಶವೇ ಆಗಿದ್ದರೂ ನಿನ್ನ ಪ್ರಸನ್ನತೆಯನ್ನು ಬೇಡುವುದಕ್ಕೂ ಅದನ್ನು ಹೊಂದುವುದಕ್ಕೂ ಸಹಾಯ ಮಾಡು ಕರ್ತನೆ. ಅವರು ಪ್ರಾರ್ಥಿಸುವಾಗಲೇ ಅಪ್ಪ ನಿನ್ನ ವಿಶೇಷವಾದಂಥ ಮಹಿಮೆಯ ಸ್ಥಳವನ್ನು ಆವರಿಸಿಕೊಳ್ಳಲಿ, ಅವರಿಗೆ ಜಯವನ್ನು ಉಂಟು ಮಾಡಲಿ, ಸಕಲ ತಡೆಗಳು ನೀಗಿ ಹೋಗಲಿ, ಆರೋಗ್ಯ ಉಂಟಾಗಲಿ, ಬಿಡುಗಡೆ ಉಂಟಾಗಲಿ, ಯೇಸುವಿನ ನಾಮದಲ್ಲಿ ಬಂಧನಗಳು ಕಳಚಿ ಬೀಳಲಿ, ಅದ್ಭುತಗಳನ್ನು ಮಾಡಿ ಆಶೀರ್ವದಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ಮಕ್ಕಳ ಸಂಗಡಪ್ಪ ನೀನಿದ್ದು ಜಯದಲ್ಲಿ ಮುನ್ನಡೆಸು, ಶತ್ರುಗಳನ್ನು ಸೋಲಿಸಿ ವಿಶೇಷವಾಗಿ ನಿನ್ನ ಮಕ್ಕಳನ್ನು ಆಶೀರ್ವದಿಸಿ ನಿನ್ನ ನಾಮನ ಮಹಿಮೆಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.